ಹಾಯ್ ಹಲೋ ನಮಸ್ಕಾರ friends, welcome to my YouTube channel. ಇವತ್ತಿನ ಸ್ಪೆಷಲ್ ಅಂತ ಮೇಲೆ ನೋಡಿದ್ರೆ ಗೊತ್ತಾಗಿರುತ್ತೆ ಏನು ಸ್ಪೆಷಲ್ ಅಂತ. ಹೌದು, ಪಾಲಕ್ ಸೊಪ್ಪಿನ ಪಪ್ಪು. ಸಖತ್ ಟೇಸ್ಟಿಯಾಗಿ ಇರುವಂತಹ ಪಾಲಕ್ ಸೊಪ್ಪಿನ ಪಪ್ಪು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ನೋಡ್ಕೊಂಬರೋಣ. ಒಂದು ಪಾತ್ರೆಗೆ ಎಣ್ಣೆ ಎಣ್ಣೆ ಬಿಸಿಯಾಗಲಿ. ಹಸಿಮೆಣಸಿನ್ಕಾಯಿ ನಾನಿಲ್ಲಿ ಒಂದು ಏಳು ಎಂಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಾಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಲಿ ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟು. ಈ ರೀತಿ ಮಧ್ಯಾಹ್ನಕ್ಕೆ ಅನ್ನದ ಜೊತೆಗೆ ಇಟ್ಬಿಟ್ರೆ ಸೂಪರ್. ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪಿನ ಪಪ್ಪು, ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು, ಕಣ್ಣಿಗಂತೂ ತುಂಬಾ ಒಳ್ಳೆಯದು ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಆರೋಗ್ಯಕ್ಕೂ. ಫ್ರೈ ಆಗಿದೆ. ಇವಾಗ ನಾನು ಪಾಲಕ್ ಸೊಪ್ಪು ಆಲ್ರೆಡಿ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಣ್ಣೆಗೆ ಚೆನ್ನಾಗಿ ಫ್ರೈ ಆಗಲಿ ಇದು ಪಾಲಕ್ ಸೊಪ್ಪು. ನೋಡೋಕೆ ಇಷ್ಟ ಆಯ್ತು, ಬೆಂದಮೇಲೆ ಇಷ್ಟ ಆಗಿಬಿಡುತ್ತೆ. ಇದನ್ನು ಮುಚ್ಚಿಟ್ಬಿಡ್ತೀನಿ ಒಂದು ಐದು ನಿಮಿಷ. ನೋಡಿ, ಇಷ್ಟೇ ಆಗಿದೆ ಸೊಪ್ಪು ಕೂಡ. ಇದಕ್ಕೆ ಟೊಮೊಟೊ ಸೇರಿಸ್ಕೊತಿದ್ದೀನಿ. ಟೊಮೊಟೊ ಒಂದು ಮೂರು ನಾಲ್ಕು ತೊಗೊಂಡಿದ್ದೀನಿ ನಾನು. ಇದು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ಮುಚ್ಚಿಟ್ಬಿಡ್ತೀನಿ ನಾನು ಒಂದು ಐದು ನಿಮಿಷ. ಟೊಮೊಟೊ ಎಲ್ಲ ಮೆತ್ತಗಾಗಲಿ. ನೋಡಿ, ಟೊಮೊಟೊ ಕೂಡ ಎಲ್ಲ ಮೆತ್ತಗಾಗಿ ಮಿಕ್ಸ್ ಆಗಿದೆ. ನಾನು ಆಲ್ರೆಡಿ ತೊಗರಿಬೇಳೆ, ಹೆಸರುಬೇಳೆ ಬೇಯಿಸಿಟ್ಕೊಂಡಿದ್ದೀನಿ, ಅದು ಸೇರಿಸ್ಕೊತಿದ್ದೀನಿ. ಆ ವಿಡಿಯೋ ಸ್ಕಿಪ್ ಆಗಿದೆ ನಿಮಗೆ. ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ ಸಾಂಬಾರಿಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ನಾನು ಏನೋ ಸ್ವಲ್ಪ ಜಾಸ್ತಿ ಕೊಡಬೇಕು ಅಂತ ನನಗೆ ಅನ್ಸೋದು.
ಇದಕ್ಕೀಗ ಹುಣಸೆ ಹುಳಿ, ಟೊಮೊಟೊ ಹಾಕ್ಕೊಂಡಿರೋದ್ರಿಂದ ಸರಿ ನೋಡಿ ಹುಣಸೆ ಹುಳಿ ಹಾಕ್ಕೊಳ್ಳಿ.
ಹಾಗೆ.
ಅಲ್ಲಿಂದ ಬೋರ್ಡ್ ಮತ್ತೆ ನನಗೆ ಕೊನೆ ತನಕ ಆಚೆ ಅಷ್ಟು ಲಾಸ್ಟ್
ರುಚಿಗೆ ತಕ್ಕಷ್ಟು ಉಪ್ಪು,
ಬರ್ತದೆ.
ಸ್ವಲ್ಪ ಅರಿಶಿನ, ಸಾಂಬಾರು ಪುಡಿ.
ಎಷ್ಟು ಬರ್ತಾರೆ ಮನುಷ್ಯರು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಕಾಂಗ್ರೆಸ್ ಕಾಲು ನೋವು, ಕೈ ನೋವು ಏನೋ ಅಂತಿರ್ತಾನೆ. ಸುಮ್ಮನೆ ಎಲ್ಲ ಜೊತೆ ಹೋಗಿ ತಲೆ ಕೆಡ್ಸ್ಕೊಂಡು ಬಂದು ನಮ್ಮ ಮನೆ ಮುಂದೆಲ್ಲ ನಾವು ಏನಾದ್ರು ಮಾಡ್ಕೊಂಡು
ಇದು ಒಂದು ಕುದಿ ಕುದ್ರೆ ಸಾಕು.
ರೋಡ್ ಬಿಟ್ಟದನ್ನು ಬಿಟ್ಟು ಬಿಟ್ಟು ಊಟ ತಿಂಡಿ ಕಮ್ಮಿ ಆಯ್ತು.
ಮುಚ್ಚಿಟ್ಬಿಡ್ತೀನಿ ಅದನ್ನು. ನೋಡಿ, ಕುದೀತಾ ಇದೆ.
ಹೌದಾ? ಅದು ನಿಂತ್ರೆ ರೋಡ್ ಗಿಟ್ರೆ ಏನಾದ್ರು ನಿಂತ್ಕೊಂತ ರೋಡ್ ಹಿಡ್ಕೊಂಡು ಮತ್ತೆ ಹೊರಗಡೆ ಮಾಡ್ತಾವ.
ಕಲರು ಕೂಡ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಟೇಸ್ಟು ಅಷ್ಟೇ ಸೂಪರಾಗಿದೆ.
ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಎಲ್ಲ ಆಗುತ್ತೆ.
ಇದಕ್ಕೊಂದು ಈಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆ ಬಾಣಲಿಗೆ ತುಪ್ಪ, ತುಪ್ಪದಲ್ಲಿ ಒಗ್ಗರಣೆ ಹಾಕ್ರಿ, ಅದ್ರ ಟೇಸ್ಟು ಇನ್ನೂ ಎಕ್ಸ್ಟ್ರಾ ಆಗುತ್ತೆ.
ನಮಸ್ಕಾರ, ಚೆನ್ನಾಗಿದ್ದೀರಾ? ಇದೆ ಇದೆ.
ಸಾಸಿವೆ, ಜೀರಿಗೆ,
ಇಲ್ಲ, ಇದು ನಂದಲ್ಲ, ಇದು ಇವ್ರದ್ದು, ಅದು ಪಕ್ಕದ ಅಂಗಡಿ. ಮಾಡಿದ್ದು.
ಹೌದು, ನಿಮ್ಗೆ ಹೋಗ್ತಾರೆ.
ಇಲ್ಲ, ನಾನು ನಡ್ಕೊಂಡು ಹೋಗೋದು.
ಬೆಳ್ಳುಳ್ಳಿ,
ಚೆನ್ನಾಗಿದ್ದೀರಲ್ಲ, ಆರೋಗ್ಯವಾಗಿದ್ದೀರಲ್ಲ, ಅಲ್ಲ ಕೂತಿರ್ತೀವಲ್ಲ, ಅದಕ್ಕೆ
ಇಂಗು,
ಒಳ್ಳೇದು ಬಿಡ್ರಿ, ಅದು ರೂಢಿ ಒಳ್ಳೇದು.
ಅದೇ ನಿರಂಜನ್ ಸರ್ ಹೇಳಿ.
ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ. ಸಾಂಬಾರಿಗೆ ಸೇರಿಸ್ಕೊಳ್ಳೋಣ. ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸಖತ್ ಟೇಸ್ಟಿಯಾಗಿರುವಂತಹ ಪಾಲಕ್ ಪಪ್ಪು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನ, ಮುದ್ದೆ, ಮಧ್ಯಾಹ್ನಕ್ಕೆ ಹೇಳಿ ಮಾಡಿಸಿದ ಸಾಂಬಾರು ಅಂತಲೇ ಹೇಳ್ಬೋದು. ಒಂದು ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಒತ್ತೋದು ಮಾತ್ರ ಮರಿಬೇಡಿ. ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಯಾವುದೇ ರೆಸಿಪಿ ಹಾಕಿದ್ರು ನಾನು. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, thank you, thank you so much. One second, thank you so much.